ಮತ್ತು ಇದು ಹೊಸದಾಗಿ ನಿರ್ಮಿಸಿರುವ ಸಪ್ತಮಾತೆಯರ ದೇವಸ್ಥಾನ. ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಇದು ಪ್ರತಿಷ್ಠಾಪನೆಯಾಗಿದೆ. ಸುಮಾರು ವರ್ಷಗಳಿಂದ ಒಂದೇ ಕಡೆ ಇಷ್ಟು ದೇವತೆಗಳನ್ನು ಒಂದೇ ಕಡೆ ಇದ್ದು ತುಂಬ ಅತ್ಯುತ್ತಮವಾಗಿ ಈ ಒಂದು ಕಾರ್ಯವನ್ನು ನಡೆಸ್ಕೊಂಡು ಯಾರು ಪುಣ್ಯಾತ್ಮರು ಮಾಡಿದ್ದಾರೆ, ಅವರ ಹೆಸರು ನನಗೆ ಗೊತ್ತಿಲ್ಲ. ಆದರೆ ಎಂತಹ ಅತ್ಯುತ್ತಮವಾದ ಒಂದು ಕಾರ್ಯವನ್ನು ಇವರು ಮಾಡಿದ್ದಾರೆ ಅಂದರೆ ಹೇಳೋದಕ್ಕೆ ಮಾತುಗಳು ಸಾಲದು. ಇಂಥ ಒಂದು ದೈವಾಂಶ ಸಂಭೂತರಾಗಿರ್ತಕ್ಕಂಥವ್ರಿಗೆ ಎಲ್ಲ ದೇವರುಗಳ ಕೃಪೆ ಸಿಗಲಿ. ಇಂತಹ ಒಂದು ಕಾರ್ಯ ಮಾಡಿರ್ತಕ್ಕಂಥ, ಇದಕ್ಕೆ ಸಹಕರಿಸಿರ್ತಕ್ಕಂಥ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಬನ್ನಿ, ಈಗ ನೀವು ನೋಡುತ್ತಿರುವವರು ಎಲ್ಲ ದೇವತೆಗಳು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಂತಹ ದೇವರಿಲ್ಲ ಅನ್ನೋ ರೀತಿ ಇಲ್ಲ. ಇದು ಹೊಸಕೋಟೆ ತಾಲೂಕು, ಇಲ್ಲಿ ಪರಮನಹಳ್ಳಿ ಅಂತ ಬರುತ್ತೆ. ಅಲ್ಲಿಂದ ಸ್ವಲ್ಪ ಮುಂದೆ ಇರ್ತಕ್ಕಂಥದ್ದು ಈ ದೇವಸ್ಥಾನ. ನೋಡೋದಕ್ಕೆ ಭಾಳ ಚೆನ್ನಾಗಿದೆ. ಯಾರು ಬೇಕಾದರೂ ನೀವು ಇಲ್ಲಿ ಬಂದು ದರ್ಶನ ಮಾಡ್ಬೋದು. ಅತ್ಯುತ್ತಮವಾಗಿ ಈ ಒಂದು ಕಾರ್ಯ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ನಿಮಗೆ ಭೇಟಿ ಕೊಡಬೇಕಾದ್ರೆ ಹೊಸಕೋಟೆ ತಾಲೂಕಿಗೆ ಬನ್ನಿ, ಈ ಒಂದು ದೇವಸ್ಥಾನ ನೋಡಿ. ಇದು ಮಾಕನಹಳ್ಳಿ ಬರುತ್ತೆ. ಮಾಕನಹಳ್ಳಿಯಿಂದ ಮುಂದೆ ಪರಮನಹಳ್ಳಿ, ಪರಮನಹಳ್ಳಿ ಆದಮೇಲೆ ಈ ದೇವಸ್ಥಾನ ಸಿಗುತ್ತೆ ನೋಡಿ. ನಾನಿನ್ನೂ ಒಂದು ಅರ್ಧ ಸುತ್ತು ಮಾತ್ರ ಹಾಕಿದ್ದೇನೆ. ಎಷ್ಟು ದೇವತೆಗಳಿಲ್ಲಿದ್ದಾರೆ ನೋಡಿ. ಯಾವ ದೇವ ದೇವರು ಇಲ್ಲಿದ್ದಾರೆ ಅಂದರೆ ಅದಕ್ಕೆ ನೀವು ನಂಬರ್ಗಳನ್ನು ಹಾಕಿದ್ದಾರೆ. ಎಷ್ಟು ಇದೆ ಅಂತ ನಮಗೆ ಕೌಂಟು ಸೀರಿಯಲ್ ಹಾಕಿಲ್ಲ. ಆ ಸೀರಿಯಲ್ಲು ಎಲ್ಲೆಲ್ಲೋ ಒಂದೊಂದು ಕಡೆ ಒಂದೊಂದು ಹಾಕಿದ್ದಾರೆ. ಇದ್ರ ಪ್ರಕಾರ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಐನೂರೈದು ಇದೆ. ಇನ್ನು ಮುಂದೆ ನೋಡೋಣ. ಐನೂರೈದು ದೇವಸ್ ದೇವತೆಗಳು ಇಲ್ಲಿದ್ದಾರೆ. ಇನ್ನೂ ಜಾಸ್ತಿನೇ ಇದ್ದಾರೆ, ಯಾಕೆಂದರೆ ಸೀರಿಯಲ್ಲು ಅಲ್ಲಿ ಇಲ್ಲಿ ಮಿಸ್ ಆಗಿದೆ.
ಒಂದೇ ದೇವತೆಗಳು ಸಂಬಂಧಪಟ್ಟಂಥ ದೇವತೆಗಳನ್ನು ಅಲ್ಲಲ್ಲಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಉತ್ತಮವಾದ ಕೆಲಸ ಇಲ್ಲಿ ಮಾಡಿದ್ದಾರೆ. ನೋಡೋದಕ್ಕೆ ಒಂದು ಅದೃಷ್ಟ ಎಲ್ಲರಿಗೂ ಈ ಒಂದು ಸಿಗಲಿ. ಈ ಒಂದು ದೇವತೆ ದೇವರುಗಳ ಕೃಪೆ ನಿಮಗೆಲ್ಲ ಪಾತ್ರರಾಗಿ ನೀವು ಸಹ ನಿಮ್ಮ ಕ ಇದಕ್ಕೆ ಒಂದು ಕಣ್ತುಂಬಿಸಿಕೊಳ್ಳಲು ಈ ಒಂದು ಪ್ರಯತ್ನ ಮಾಡಿದ್ದೇನೆ. ನೋಡಿ, ತುಂಬ ಚೆನ್ನಾಗಿದೆ ಎಲ್ಲ. ಮೂರು ದಿನದಿಂದ ಇದೊಂದು ರೀತಿ ಎಂತಹ ಕಾರ್ಯ ಅಂದರೆ ಅತ್ಯುತ್ತಮವಾದ ಒಂದು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಎಲ್ಲ ದೇವತೆಗಳು ಇಲ್ಲಿ ತುಂಬ ಚೆನ್ನಾಗಿ ಇಲ್ಲಿ ನೆಲೆಸಿದ್ದಾರೆ. ಇದಕ್ಕೊಂದು ಅದ್ಭುತವಾದ ಶಕ್ತಿ ಇಲ್ಲಿ ಬಂದಿದೆ ನೋಡಿ. ಇದು ದಶಾವತಾರ ಎಷ್ಟು ಚೆನ್ನಾಗಿದೆ ನೋಡಿ. ದಶಾವತಾರ ದಶಾವತಾರ ತುಂಬ ಚೆನ್ನಾಗಿ ಇದನ್ನು ಮಾಡಿದ್ದಾರೆ. ನೀವು ಕಣ್ ತುಂಬಿಕೊಳ್ಳ್ರಿ. ಹೊಸದಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ನೋಡಿ, ಅಷ್ಟದೇವತೆಗಳು ಅಂದರೆ ಸಪ್ತಮಾತೆಯರು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಸಪ್ತಮಾತೆಯರು, ತುಂಬ ಚೆನ್ನಾಗಿದೆ. ವೀಕ್ಷಣೆ ಮಾಡುವ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವಂ ಶುಭಂ. ಧನ್ಯೋಸ್ಮಿ.